Apati kekeku, apati to apa.
ನಿಮ್ಮವ್ವ ಏನಾರ ಬೆಂಗಳೂರು ಸರ್ ಅಡಿಗೆ ಮಾಡಕ್ ಹೋಗಿದ್ಲನಪ್ಪಿ?
ಎಲ್ಲ ಉಪ್ಪಿಟ್ಟು ಮಾಡಕ್ ಹೋಗಿದ್ಲಿಕ್ಕಿ.
ಹ, ಅದಕ್ಕ ಹಿಂಗ್ ಮಾಡಾಕತ್ತೀನಿ. ರೆಡ್ ಲೈಟ್ ಏರಿಯಾದಾಗ ನೋಡಿದ್ದೆ ನಾ ನಿಮ್ಮ ಅವ್ವನೊಮ್ಮೆ.
ನಿನ್ನ ನೋಡಿದ್ರೆ ನನಗೇನೋ ನೆನಪಾಗದ.
ಏನ್ ನೆನಪಾಗತ್ತ?
ಸೇ ಪ್ರಜ್ವಲ್ ರೇವನ್ ಇದ್ದಂಗ ಅದ ನಾನು.
ನಾನಾ ಲೇವ
ಯವ್ವ
ರೇಣುಕಾ ಸ್ವಾಮಿ ಅವ.
ಯವ್ವ,
ಎಲ್ಲಿ ಹೋದಲ್ಲೆಲ್ಲ ಇವತ್ತು ಬರೀ ಲಕ್ಷ್ಮಿ ಸಿಗಾಕತ್ತಾಳ ನನಗ.
ನಮಸ್ಕಾರ ರೀ.
ಅಲ್ಲೇ ಇಟ್ಕೋದನ, ನಮ್ಮಲ್ಲೇ ಕೊಡಾಕ್ ಹೋಗ್ಬೇಡ.
ನಾ ಎಲ್ಲಿಟ್ಟೀನಿ?
ನಮಸ್ಕಾರ ಅದ ನಿಂಬಲ್ಲೇ ಇಟ್ಕೋರಿ ನಿಮ್ಮದ.
ಇವ್ ಮಂಗ್ಯಾನ ಮಗ, ಇವ್ ಯಾರು?
ಆ
ನಮಸ್ಕಾರ ರೀ ಅಂದೆ.
ಇವ ಯವ್ವ, ಇವ ಯಾವ? ಇವ ಯಾವ?
ಅವಿ ಅವ ಚಲೋನ ಮರ್ಯಾದೆ ಕೊಟ್ಟಾನ.
ಮರ್ಯಾದೆ ಬೇಡ.
ಅವಂಗ ನಾ ನಮಸ್ಕಾರ ಹೆಂಗ್ ಮಾಡ್ತೀನಿ ನೋಡಿ ಈಗ. ಅವನ ಫ್ಯಾಮಿಲಿ ಪ್ಯಾಕ್ ಹೋಗಿ ಸಿಕ್ಸ್ ಪ್ಯಾಕ್ ಬಂದಿರ್ಬೇಕು ಅವಂಗ. ಅಪ್ಪಿ ನಮಸ್ಕಾರ ಹೆಂಗ್ ಮಾಡ್ತಾರ?
ಅಲ್ಲೋ ಅಣ್ಣ, ಹೆಂಗ್ ಬಿದ್ದು ಆ ಕಡೆ?
ತಿಂಡಿ ಹೆಚ್ಚಾಗಿ ಬಿದ್ದ ಯಾವ ಮಿಡ್ರಿಕೆ.
ನಮಸ್ಕಾರ ನಮ್ಮ ಕಡೆ ಪದ್ಧತ ಹಿಂಗ ಅಪ್ಪಿ ಅದ.
ಬಾ, ಆಪರೇಷನ್ ಮಾಡ್ತೇನೆ ಬಾ.
ಆ ನಾ ಆಪರೇಷನ್ ಮಾಡಿನಿ ಅಂದ್ರ ನೀ ಬದುಕುದಿಲ್ಲ. ಯಾಕಂದ್ರ ನಾ ಯೇಸು ಆಪರೇಷನ್ ಮಾಡಿಬಿಟ್ಟಿನಿ ಊರಾಗ, ಅವು ಯಾವ ಬದುಕಿಲ್ಲ, ನೀನು ಬದುಕುದಿಲ್ಲ.
ಹ್ಞೂ ಹೌದಾ, ಹೋಲ್ ಬಿಡ್ರಿ.
ಅಂದಂಗ ಅವಿ ಈ ಪಿಂಡ್ರಿ ಮಗ ಯಾರ ಇವನ್ ಜೋಡ ಯಾಕೆ ನಿಂತಿ?
ಏ
ಅಪ್ಪ.
ಏ ಉಸಲ್ ಗಿಸಲ್ ಕಟ್ಟಾಗಿತ್ತೋ ಮರ, ಉಸಲ್ ಹಿಡಿಯಕ್ ಹೋಗ್ಬೇಡ, ನೀ ಏನ್ ಹೇಳಕ್ ಹೋಗ್ಬೇಡ. ಏ ಯಾವ ಲೇನಿ?
ನಾನ ನಿಮ್ದ ಜುಜ್ರ ಸ್ಟೈಲ್ ಮೇ ಅರ್ಧ ಬುಸ್ ಕ್ರ್ಯಾಕ್ ಮೊಯ್ಕಿ ನಿನ್ ಬೂಮ್ಲಾ ಮೊಯ್ನಜಕ್ಕೂ ಅರ್ಧ ಪಿಸ್ ಪಿಸ್ತ್ರ.
ಹಾ ಇವ ಹೇಳಿದ್ ಯಾರಿಗಾರ ತಿಳಿತನ?
ತಿಳಿಬಾರ್ದಂತ ಹೇಳಿನ್ ನಾನು.
ತಿಳಿದಿರ್ಲಿಕ್ಕ ಚಪ್ಪಲ್ಲೇ ಬಿಡ್ರಿ ಈ ಮಗನ್.
ನಮಸ್ಕಾರ ರೀ, ಒಂದ್ ಹೆಲ್ಪ್ ಆಗ್ಬೇಕಾಗಿತ್ರಿ.
ಏನ್ ಹೆಲ್ಪ್ ಆಗ್ಬೇಕಿತ್ತು?
ಈ ಊರಾಗ ಒಬ್ಬ ನಮ್ಮ ನಮ್ಮ ಅವನ ತಮ್ಮದಾನತ್ರಿ.
ಯಾವ ಪಿಂಡ್ರಿ ಮಗ?
ಯಾ ಮಿಂಡ್ರಿ ಮಗ ಅದ ನನಗೂ ಗೊತ್ತಿಲ್ರಿ. ಸಾಲಿನ ಕಲ್ತಿಲ್ಲ, ಒಂದಿನ ತಹಸೀಲ್ದಾರ್ ಆಫೀಸಿಗೆ ಹೋಗಿಲ್ಲ, ತಲಾಟೆ ಆಗ್ಯಾನಂತ್ರಿ.
ಅಪ್ಪು ಅವನ ಹೆಸರ?
ಯಾ ಬೋಸಡಿ ಮಗ ಗೊತ್ತ್ರಿ? ತಲಾಟೆ ಅಂತಾರ ತಟ್ಟ ಕೇಳಿನ್ರಿ.
ಅವ ನಿನಗೆ ಏನಾಗ್ಬೇಕ?
ಅವ ನಮ್ಮ ನಮ್ಮ ಅವ್ವನ ಅಪ್ಪ ಹುಟ್ಟಿದವ.
ಅವಿ ಇವ ಯಾರು ಗೊತ್ತನ?
ಕೋಳಿ
ಇವ ಕಾಸ ಕಾಸ ನಮ್ಮ ತಂಗಿ ಗಂಡ ಹುಟ್ಟಿದ ಇವ.
ಕೋಳಿ.
ಎಲ್ಲ ಮಿಂಡ್ರಿಗೆ ಹುಟ್ಟತ್ ಮಾಡಿ
ಕಾಸ ಕಾಸ
ನಮ್ಮ ತಂಗಿ ಗಂಡ ಹುಟ್ಟಿದ ಇವ.
ನಿಮ್ ಎಲ್ಲಿ ಮಿಂಡ್ರಿಗೆ ಹುಟ್ಟಿಸ್ತಾನೆ ಆಂಬಲ್ಲಿ. ನಾವು
ಅಪ್ಪಿ ನೀ ಏನ್ ಮಾಡ್ತಿ ಕೆಲ್ಸ?
ಬೀಜ ಮಾರ್ತೇನ್ರಿ,
ಯಾ
ಬೀಜ ಬೀಜ ಮಾರ್.
ಯಪ್ಪ ಅವಿ ಯಾ ಬೀಜ ಅಲ್ಲ, ಇವ್ ಹೊಂತಿನ ಜೇಟ್ ಗಿಟ್ ಐತೆ ನೋಡು ಮಗಗ.
ಯಾವ ಬೀಜ ಅಂತ ಕೇಳಪ್ಪ ಮೊದಲ್ ನೀ.
ಯಾರಪ್ಪ
ಆ ಯಾ ಬೀಜ ಮಾರ್ತಿಲಿ?
ಉಗಾಂಡದ್ದು ನಂಬರ್ 1 ಗಸ್ಮ.
ನನಗಿವು ಕಾವೇರಿ ಸೀಡ್ಸ, ಆ ಸೀಡ್ಸ, ಈ ಸೀಡ್ಸ ಗೊತ್ತು. ಇದು ಏನ್ ಗಸ್ಮ?
ಅವು ಬೇರೆ, ಇವು ಸ್ವಂತದ ಸ್ವಂತ ಬ್ರ್ಯಾಂಡ್ ಇದು.
ಸ್ವಂತ ಸ್ವಂತ ಬ್ರ್ಯಾಂಡ. ಇದನ್ನ ಎಲ್ಲಿದ ತರ್ತೀಯಪ್ಪಿ?
ಉಗಾಂಡದ.
ಉಗಾಂಡ. ಅಲ್ಲಿ ಲಿಂಕ್ ಹೆಂಗೋ ನಿನಗ?
ಇಲ್ಲಿ ಆಲ್ಮೋಸ್ಟ್ ಆಲ್ ಗೊಂಜಾಳ ಬೀಜ ಹೆಂಗಿರ್ತಾವ್ರಿ?
ಹೆಂಗಿರ್ತಾವು?
ಆ.
ಹೆಂಗಿರ್ತಾವ? ಎಲ್ಲ ಮ್ಯಾಗ ಕೆಂಪಗ, ತಳಗ ಬೆಳ್ಳಗಿರ್ತಾವು.
ಇವು ನಮ್ ಹಂಗಿಲ್ರಿ.
ಹಾ.
ಎಲ್ಲಾ ಕಡೆ ಕರ್ಗಿರ್ತಾವ, ಮುಂದ ಕೆಂಪ್ ಇರ್ತಾವ.
ಅದ್ಯಾಂಗೋ?
ನಮ್ ಬೀಜನ ಅಂತ ಹೋದವ್ರಿ.
ಬೀಜನ ಹಂಗಿದ್ರ ಅವನ ಅವ್ ಬೆಳಿ ಹೆಂಗ ಬರಬಾರ್ದಿನ್ನ?
ಅದನ್ನ ಟ್ರೈ ಮಾಡತ್ತೀನ್ರಿ, ಹೊಲ ಸಿಗವಲ್ಲು ಒಟ್ಟ.
ಹೊಲ?
ಇವ್ರ ರೈತನ ಇಸು ಕೊಡ್ತಿರ್ಲ.
ಅಕ್ಕಿದ್ಯಾಕ ಬೇಕು ಮಾರಾಯ?
ಕೋಳಿ ಕೋಳಿ.
ಅಕ್ಕಿ ಕಾಸ ಕಾಸ ನನ್ನ ಮಗಳ.
ಕೋಳಿ.
ಮಗಳ.
ಹಾ.
ಕೋಳಿ.
ನಾ ಬರ್ತೀನಿ.
ಅಪ್ಪಿ, ನೀ ಕಾಸ ಕಾಸ ನಮ್ಮ ತಂಗಿ ಗಂಡನ ಮಗ ಅದಿ ಬಾಲೆ.
ಏ, ಅವ್ರ ತಮ್ಮ ಹುಟ್ಟಿದ ಮಗ ತಿಳ್ಕೊ, ಆದ್ರ ನಾ ಹೊಕ್ಕಿನಿ ನಾ.
ಏ ಹೊಕ್ಕೆ, ಏ ಮನಿಗೆ ಬಾರು, ಮನ್ಯಾಗೆಲ್ಲ ಯಾವಾರ ಬಗೆಹರಿಸ್ತಾನಿ.
ಅಲ್ಲಿ ಹೇಳುದೊಂದು ಮಾಡ್ದೊಂದು.
ಒಟ್ಟ ಬಿಡಂಗಿಲ್ಲಪ್ಪ ಇವ ಕಾಸ ನಮ್ಮ ಮಾವ ಹೌದಲ್ಲ?
ಬೋಡ್ಸಿಕೆ ಅಲ್ಲಿ ಚಪ್ಪಲ್ಲೇ ಬಡಿಯಾಕತ್ತಾರ. ಅವಿ.
ಒಟ್ಟ ಬಿಡ್ಬೇಡಪ್ಪ, ಬೀಜ ಬಾರಿ ಐತಿದ್ ನಡಿ.
ಹಾ, ಈ ಬೀಜ ಮನ್ಯಾಗ ಹೋಗಿ ವಿಚಾರ ಮಾಡ್ತನವಿ.
ನಡಿ ನಡಿ, ಎಳ್ಕೊಂಡ್ ನಡಿ.
ಕೈಯಂಬ ಕವಿತಾ.